ಗ್ರಾಮೀಣ ಅಂದ್ರೆ ಚಡು ಬಿಜಿ. ರಾಧಾಕೃಷ್ಣ ಮನೆ ಹೋಗಿ ನಾ ತರ್ತೀನ ಬೆಂಗಳೂರು ಸದಾಶಿವನಗರದಾಗ. ಹಾ, ಏನ್ ಮಾಡೋದು? ಇಲ್ಲಪ್ಪ, ನಿಮ್ ಗ್ರಾಮೀಣ ಸುಧಾರಿಸಲ್ಲ, ಸುಧಾರಿಸಲ್ ಖರೆ ಅದ ಸರ್, ಸುಧಾರ್ಸ ಸುಧಾರಿಸಕ್ಕಂತ ವ್ಯಕ್ತಿ ತರ ಸರ್. ನೀವು ಸುಧಾರಿಸಲ್ಲಂತಿ, ನೀವೇ ದೊಡ್ಡ ಮಂದಿ ಹಿಂಗಂದ್ರ ಕೆಳಗಿನ ಕಾರ್ಯ ಕಾರ್ಯಕರ್ತರು ಏನ್ ಮಾಡ್ಬೇಕು ಸರ್? ಈ ಭಾಗ ನಾವು ಆ, ಸದಾಶಿವನಗರದಾಗ ರಾಧಾಕೃಷ್ಣ ಮನ್ಯಾಗ ಒಂದ್ ಗಂಟೆ ಕುಂತ ಹೇಳಿದೇವು ಸಾಬ್ರೆ, ಹನ್ನೊಂದರಿಂದ ಹನ್ನೆರಡು ಗಂಟೆ ತನಕ ಕುಂತಿದ್ದೀವಿ ನಾವು. ಏನ್ರಿ ಚಿತ್ತಾಪುರದ ಅಧ್ಯಕ್ಷದ ಬ್ಲಾಕ್ದು ಎದುರು ಕುಂತೇಳಿ ಏನ್ರಿ ಈ ಗ್ರಾಮೀಣದಾಗ ಏನ್ ಮಾಡ್ತೀರಿ? ನಮ್ಮಲ್ಲಿ ಹರ ಒಂದು ತ್ರಿಮೂರ್ತಿಗಳು ಹರ, ರಾತ್ರಿ ಒಂದಿರ್ತಾವ, ಹಗಲು ಒಂದಿರ್ತಾವ, ದುಡ್ಡಿಗೋಸ್ಕರ ಏನ್ ಮಾಡ್ತಾವ? ಅವ ಹಿಂದಕ್ಕ ರೇವು ನಾಯ್ಕ ಗೆದ್ದ ಸಲಕ್ಕೆ ಕೆಟ್ಟ ಜೀರಾಮ್ ಗಿಡ್ಡ ಕೆಡಕು. ಇವತ್ತು ರೇವು ನಾಯ್ಕ ಗೊತ್ತದ ಇವ್ರು ಅವತ್ತಂದಾರ. ಈಗ ಮತ್ತ ನನಗೆ ಕೆಡಕ್ ಅವನಿಗೆ ತರ್ತಾರ ಅಂತ ಗೊತ್ತದ, ಅದು ಗೊತ್ತದ ಅಂತ ಹೇಳಿ ಅವನಿಗೆ ದುಡ್ಡು ಕೊಡ್ಲ, ದುಡ್ಡು ಕೊಡಕ್ ಕಮ್ಮಿ ಮಾಡ್ದು ಅವ್ರಿಗೆ. ಬ್ಯಾಲೆನ್ಸ್ ಶೀಟ್ ಕಮ್ಮಿ ಮಾಡ್ದು, ಬ್ಯಾಲೆನ್ಸ್ ಶೀಟ್ ಕಮ್ಮಿ ಆದ ಮತ್ತೆ ಆ ಕಡೆ ಅಡ್ಜಸ್ಟ್ ಅದು. ನಾನು ಎದುರು ಜೆಂಡಾ ಬೀಸ್ತೀರಿ ನಾಲ್ಕು ಅರುಣ್ ಕುಮಾರ್ ಎಲ್ಲ ಅರುಣ, ನಾನು ಎದುರು ಜೆಂಡಾ ಬೀಸ್ತೀರಿ ನಮ್ಮ ಊರ್ಗೌಡ್ರು. ಹಾ, ಯಾಕ್ರಿ ಗೌಡ್ರ ಜೆಂಡಾ ಬೀಸತ್ತಿ? ಇಲ್ಲಪ್ಪ, ಪೇಮೆಂಟ್ ಆಗ್ಲಿಲ್ಲ ನನಗೆ. ನಾ ಕೇಳ್ತೀನಿ ಏನ್ರಿ, ನಾವು ನಮ್ಮ ನಾವು ಯಾವುದು ಅಂಜು ಅಳತಿಲ್ದೆ ಮಾತಾಡವಲ್ಲ, ನನಗೆ ಸ್ವಾರ್ಥ ಇಲ್ಲ ಏನ್ರಿ ಸಾಬ್ರೆ. ನಾನು ಬಾಬುರಾವ್ ಚಿಂಚನಸೂರ್ ಇದ್ದಪ್ಲೆ ಏನ್ರಿ, ನನಗೆ ಸ್ವಾರ್ಥ ಇಲ್ಲ, ಸ್ವಾರ್ಥ ಇಲ್ಲ. ರೂಪಾಯಿ ಗಳಿಸ್ಬೇಕು ಅದು ಮಾಡ್ಬೇಕಿಲ್ಲ, ಅದು ಸಾಕು. ದೇವ್ರ ಆನಂದ ಕೊಟ್ಟನ ಸಾಬ್ರೆ. ಯಾರದೇ ವೈಯಕ್ತಿಕ ಸಭೆಯಲ್ಲಿದು ಏನ್ರಿ, ಯಾರದೇ ಲೀಡರ್ಗಳು ನಮ್ಗೆ ಹೇಳಿಲ್ಲ. ಎಷ್ಟೋ ಮಂದಿ ಲೀಡರ್ಗಳು ಹೇಳ್ಯಾರ ಬೇರೆ ಬೇರೆ ಇದ್ದವ್ರಿಗೆ, ಹೋಗ್ಬೇಡ್ರಿ ಬೀಳ್ಬೇಡ್ರಿ, ನೀವು ಹೋಗ್ಬೇಡ್ರಿ ಅಂತ ಮನ್ಯಾಗ ಕೊಡ್ತೀವಿ ಸಭೆಯಲ್ಲಿ ಕಾರ್ಯಕರ್ತರು ಏನಾಗ್ತಾರ ಅಂತ ನಾವು ಅವ್ರಿಗೆ ಅಂದಿದ್ದೆವು. ಅದಕ್ಕ ನಮ್ದು ಕರೆ ಹೋಗ್ಬಟ್ಟು ಇಡೀ ಮಹಾಗಾಂವ್ ಜಡ್ಪಿ ಆಯ್ತು.
ಇಲ್ರಿ, ನೀವು ಬೆಳಂಗಿ ಅವ್ರಿಗೆ ಹಗಲು ರಾತ್ರಿ ಕಾಯ್ದಲ್ಲಪ್ಪ, ಬಿಜೆಪಿದವ್ರ ರೊಕ್ಕ ಅನ್ಸಲ ಚೊಡ್ಡಿ ಮ್ಯಾಗ ಹೋಗಿ ಹಿಡಿದ್ರೆ ರಾತ್ರಿ ಬಾರ.
ಆ ರಾತ್ರಿ ಹೋಗ್ಲಿಕ್ಕೆ ಬಾರಮಡ ಮ್ಯಾಗಿದ್ದ, ರಾತ್ರಿ ಬಾರಮಡ ಮ್ಯಾಗ ಟಿ ಶರ್ಟ್ ಮ್ಯಾಗ ರಾತ್ರಿ ಒಂದ್ ಗಂಟೆ ಹೋಗಿನ ಫೋನ್ ಬಂದು ಟೂ ವೀಲರ್ ತೊಗೊಂಡ್ ಹೋಗಿನ ವಿಜಯಕುಮಾರನ. ಅಲ್ಲಿ ಹೋಗಿ ರಾತ್ರಿ ಶರಣಗೌಡ ಹಿಡ್ದಿದ್ದೆ ನಾವು ರಾತ್ರಿ ರೀ. ಅವತ್ತು ರಾತ್ರಿ ಪೊಲೀಸ್ ವ್ಯಾನ್ ಬಂದು ಹತ್ತತ್ ನಮಗ. ನಾವು ಪ್ರದೀಪ್ ಎಲ್ಲ ಇದ್ದು ನಮಗ್ ಪೊಲೀಸು ಬೀಸತ್ತು. ನಾನು ಪಿ ಎಸ್ I ಏನಾಗ ಗಾಡಿ ಹೊಡ್ಕೊಂಡು ಬಂದೆವು. ಮತ್ತೆ ಎಲ್ಲಿಗೆ ಹೋದೆವು? ಕಲ್ಮುಡ್ ಹೋದೇವ್ರಿ. ಕಲ್ಮುಡ್ದ ರಾಜ್ಕುಮಾರ್ ಕೋಟಿ ರೊಕ್ಕ ಅಂತ ಅರುಣ್ ಕಲ್ಮುಡ್ ನಮ್ಗೆ ಫೋನ್ ಹಡ್ದು ಮತ್ ರಾತ್ರಿ ನಾವು ಕಲ್ಮುಡ್ ಹೋದೆವು. ಕಲ್ಮುಡ್ದಿಂದ ದಿನಸಿ ಬಂದೇವ್ರಿ ರಾತ್ರಿ ವಯ. ಆ ಲೋಕೇಶ್ ರೆಡ್ಡಿ ರೊಕ್ಕ ಅಂತ ಊರ ಬೆಳಗಾಗತ್ತ ನಾವು ಬಾರ್ಮುಡ ಮ್ಯಾಗೆ ಓಡಾಡ್ದ. ಇವತ್ತು ಅವನೇ ನನಗಂತಾನ, ಏನ್ ಮಾಡಿ ಸಾವ್ಕಾರ? ಏನ್ ಮಾಡಪ್ಪ, ಮಾಡೋದು ಮಾಡಿನಿ ನನ್ ಕೈಲಿ. ಅದಕ್ಕ ನಾ ಏನ್ ಮಾಡಪ್ಪ ಈಗ, ನನ್ನ ಕೈಲಿ ಏನ್ ಮಾಡೋದ ಮಾಡಿದೀಗ. ಅದಕ್ಕ ಮುಂದೆ ನಿನಗೆ ಎಲ್ಲಿಗೆ ಬಂದೀನಿ, ಎಲ್ಲಿಂದ ಬಂದಿದ್ದ ಅಲ್ಲಿಯೇ ಕಳಿಸ್ತಾನೆ ನಿನಗ. ಆ ನಿನಗೆ ನೀ ಎಲ್ಲಿಂದ ಬಂದಿದಲ್ಲ ಅಲ್ಲಿಯೇ ಕಳಿಸ್ತೀನಿ ಅಂತ ಹೇಳಿ ನನಗೆ. ನನ್ನ ಬಲ್ಲಿ ನೀನು ಒಂದು ಗಂಟೆ ಕುಂತಂದು ದುಕಾನ್ದಾಗ ಇವರೆಲ್ಲ ಇದ್ರು. ನಾ ಹೊರಗೆ ಹೋದ, ಬರ್ರಿ ಸಾವ್ಕಾರ ಅಂದ್ರು. ನನ್ನ ಲೆವೆಲ್ ನೀ ಇಲ್ಲ ಅಂತ ಹೇಳ್ದಾನೆ. ಹೇಳ್ರಿ ಇಲ್ಲೇ ನನ್ನ ಲೆವೆಲ್ ನೀ ಇಲ್ಲ, ನೀ ಹೋಗಂತ ಅಂದ್ರೂ ಒಂದು ಗಂಟೆ ಕುಂತಾನ. ನಾ ಹೋಗಿಲ್ಲ, ನಾ ಹೋದ ಕಡೆ ಏನ್ರಿ ಈ ಮಾತು ಹೇಳ್ತೀನ. ಅದಕ್ಕ ಈ ಸಭೆಗೆ ಎಲ್ಲರೂ ನಾವು ಏನ್ ಫೇಸ್ಬುಕ್ದಾಗ ಆಯ್ತು, ಕಂಟಿನ್ಯೂ ಎಂಟು ದಿವಸ ಆಯ್ತು, ನಾವೆಲ್ಲ ಇದಾಗ ವಾಟ್ಸಪ್ ಗ್ರೂಪ್ ಬೀಳತ್ತಿದ್ದೆವು. ರೇವನಾಯಕನ ಗ್ರೂಪ್ ಬೀಳ್ದು ನನ್ನ ನಂಬರ್ ಡಿಲೇಟ್ ಆಯ್ತು, ಶಾಣಪ್ಪನ್ ಡಿಲೇಟ್ ಆಯ್ತು, ಇವ್ರದ್ದು ಡಿಲೇಟ್ ಆಯ್ತು. ಮತ್ತ ಅವ್ನ ಡ್ರೈವರ್ಗೆ ಫೋನ್ ಹಚ್ದೇವು, ಮತ್ತೆ ಹಾಕಿಸ್ದೇವು, ಮತ್ತೆ ಶಾಬಾದ್ ಗ್ರೂಪಿಗೆ ಹೋದೆವು. ಶಾಬಾದ್ ಅನ್ವರ್ ಪಾಷಾ ರಶೀದ್ ಸಾಬನ್ ಗ್ರೂಪಿಗೆ ಹೋದೆವು. ಅಲ್ಲಿಂದ ಮತ್ತೆ ಮತ್ತೆ ಎರಡು ಮೂರು ಸತಿ ಅವ್ರು ಹಾಕಿದ್ರು ನಮಗ, ಅಡ್ಮಿನ್ ಮಾಡಿದ್ರು. ಆಮೇಲೆ ಮತ್ತೆ ಇವ್ರು ತೆಗೆದು ಹಾಕಿದ್ರು ಗ್ರೂಪ್ನ್ಯಾಗ. ನಾನು ರೇವನಾಯಕ ನಿಂದ ಆರ್ನೂರ ಎಪ್ಪತ್ತೇನು ಅವ ಗ್ರೂಪ್ ನಿಂದ ಪೂರಾನೇ ತೆಗಿಸೇ ಬಿಡ್ತೀನಿ ತಗೋ ಅಂತ ಹೇಳ್ದೆ ನಾನು. ಅದಕ್ಕೆ ನೀವೆಲ್ಲರೂ ಏನು ಈ ಕರೆ ಹೋಗಟ್ಟು ಬಂದಿರಿ, ಎಲ್ಲರೂ ತಮಗ ತಮಗ ಭಾಳ ಭಾಳ ಇದರಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ. ಸಲಕ್ ರಾತ್ರಿ ಆಗೋದು ದುಡಿಯಮಿ, ರೇವು ನಾಯಕನ ಸಲಕ್ ನಾವು ಮಾತ್ರ ವಿರುದ್ಧ ಇರ್ಬೇಕು. ಯಾಕೆ ಹೇಳಿ? ಕಾರ್ಯಕರ್ತರಿಗೆ ಏನು ನೋಡಲ್ಲ ಅಂದ್ಮೇಲೆ ಮತ್ತೆ ನಾವು ಯಾಕೆ ಮಾಡ್ಬೇಕು? ಹಾ, ಇವತ್ತು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಕೆಲಸಗಳು ಇವತ್ತು ಇವತ್ತು ನಾಲ್ಕು ಕೋಟಿ ರೂಪಾಯಿ ಕೆಲಸ ಕೊಟ್ಟರು. ಸುಮ್ಮ ಒಂದು ಒಂದು ನಲವತ್ತೈವತ್ತು ಕಾರ್ಯಕರ್ತರಿಗೆ ಉಪಯೋಗ ಆಗ್ತದೆ. ಅದರಿಂದ ಅವ್ರಿಗೂ ನಲವತ್ತೈದು ಅಂತ ಅವನು ಮೂರು ತಿಂಗಳು ಮೂರು ತಿಂಗಳು ಅವ್ನ ಫೋನ್ ಡೀಟೇಲ್ಸ್ ತೆಗೀರಿ. ಫೋನ್ ಅವ ಇಲ್ಲ ನೋಡ್ರಿ ಬಿಜೆಪಿ ಜಗದೀಶ್ ಶೆಟ್ಟರ್ ಫೋನ್ ಅದನ್ನೇ ಅವನಿಗೆ. ಹಾ, ಜಗದೀಶ್ ಶೆಟ್ಟರ್ ಫೋನ್ ಅದನ್ನೇ ಅವನಿಗೆ. ಯಾಕೆ ಪ್ರಿಯಾಂಕಾ ಸಾಬ್ರಿ ಚಾಲೆಂಜ್ ಮಾಡ್ರಿ ನೀವು, ಸಾಬ್ರಿ ರೇವು ನಾಯಕದ ಒಂದು ಮೂರು ತಿಂಗಳದ ಒಂದು ಇದು ತೆಗೀರಿ, ಫೋನ್ ಡೀಟೇಲ್ಸ್ ತೆಗೀರಿ ಅಂತ. ಹಾ, ತೆಗಿ ಅಂತ ಹೇಳ್ರಿ, ಗೊತ್ತಾಗ್ತದ.
C D R.
ಅದಕ್ಕ ಅವ ಏನದ ಇಲ್ಲಿ ಯಾವಾಗಿದ್ರು ಮತ್ತವ ಕಾಂಗ್ರೆಸ್ ಪಕ್ಷಕ್ಕೆ ಸೋಲ್ಸೋದ್ ಕ್ಯಾಂಡಿಡೇಟ್ ಏನವ, ಅವನಿಂದ ನಮ್ಗೆ ಓಟ್ ಬರಲ್ಲ, ಅವ್ರ ಸಮಾಜ ಅವನಿಗೆ ಓಟ್ ಹಾಕಿಲ್ಲ. ಅದಕ್ಕೆ ಅಂಬದು ಅವನ ಮ್ಯಾಗ ಯಾವಾಗ್ಲೂ ನಾವು ಪಕ್ಷ ಅವಲಂಬಿತ ಆಗ್ಬಾರ್ದು. ಇದು ಅಂಬದು ನಾವು ಪ್ರಿಯಾಂಕಾ ಸಾಬ್ರಿಗೆ ಏನು ಮನವರಿಕೆ ಮಾಡ್ಕೊಡ್ಬೇಕು. ಇದೇ ಟೀಮ್ ಯಾವಾಗಲೂ ಕಂಟಿನ್ಯೂ ಇರಬೇಕು. ಇನ್ನ ಸ್ವಲ್ಪ ಮಂದಿ ಬಂದಿಲ್ಲ ಅನಿವಾರ್ಯ ಕಾರಣಗಳಿಂದ, ಭಾಳ ಮಂದಿಗಳಿನ್ನ ಏನ್ರಿ. ಅದಕ್ಕೆ ಈ ಟೀಮ್ ಕಂಟಿನ್ಯೂ ಇರಬೇಕು. ಅದಕ್ಕೆ ಎಲ್ಲರೂ ಒಗ್ಗೂಡ್ಕೇಸಿ ಪ್ರಿಯಾಂಕಾ ಸಾಹೇಬರಿಗೆ ಮತ್ತ ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಅವರಿಗೆ ಜಗದ.